ಶಾಸಕ ವೆಂಕಟರಾವ್ ನಾಡಗೌಡರ ಸಹೋದರರು ಹಾಗೂ ಅವರ ಹಿಂಬಾಲಕರ ನಡವಳಿಕೆಯಿಂದ ಬೇಸತ್ತು ಕಾಂಗ್ರೆಸ್ ಪಕ್ಷಕ್ಕೆ ಸೇರ್ಪಡೆಗೊಂಡಿದ್ದೇನೆ ಅಂತ ಲಿಂಗಪ್ಪ ದಡೇಸಗೂರು ತಿಳಿಸಿದರು. ಇನ್ನು ಮಾಧ್ಯಮದೊಂದಿಗೆ ಮಾತನಾಡಿದ ಅವರು, ನಾನು ಹನ್ನೆರಡು ವರ್ಷಗಳಿಂದ ಜೆಡಿಎಸ್ ಪಕ್ಷದ ನಿಷ್ಠಾವಂತ ಕಾರ್ಯಕರ್ತನಾಗಿ ಕೆಲಸ ಮಾಡಿದ್ದೆ. ತಾಲೂಕು ಅಧ್ಯಕ್ಷನಾಗಿ ಪಕ್ಷಕ್ಕಾಗಿ ಹಗಲು ಇರುಳು ಶ್ರಮಿಸಿದ್ದೇನೆ. ನಗರಸಭೆ ಚುನಾವಣೆಯಲ್ಲಿ ಮೀಸಲಾತಿ ತರುವಲ್ಲಿ ಶ್ರಮ ವಹಿಸಿದ್ದೇನೆ. ಶಾಸಕರ ಸಹೋದರರ ಹಾಗೂ ಶಾಸಕರ ಕೆಲವು ಹಿಂಬಾಲಕರ ನಡವಳಿಕೆಯಿಂದ ನಾನು ಸಾಕಷ್ಟು ಅಸಮಾಧಾನದಿಂದ ಬೇಸತ್ತು ಪಕ್ಷದಿಂದ ಹೊರನಡೆಯುವ ನಿರ್ಧಾರ ಮಾಡಿದ್ದೇನೆ ಎಂದರು.
ಸುಮಾರು ಹನ್ನೆರಡು ವರ್ಷಗಳ ಕಾಲ ಜೆ ಡಿ ಎಸ್ ಪಕ್ಷದ ಅಧ್ಯಕ್ಷನಾಗಿ ಪ್ರಾಮಾಣಿಕವಾಗಿ ಪಕ್ಷಕ್ಕಾಗಿ ಹಗಲಿರುಳು ಶ್ರಮಿಸಿದ್ದೆ. ಎರಡು ಸಾವಿರದ ಎಂಟರಲ್ಲಿ ನಗರಸಭೆ ಚುನಾವಣೆ ಸಿಂಧನೂರಿನಲ್ಲಿ ಬರಲಿಕ್ಕೆ ರಿಸರ್ವೇಷನ್ ಮಾಡಿಸಿ, ಅಂದಿನ ಸಂದರ್ಭದಲ್ಲಿ ಸ್ಥಳೀಯವಾಗಿ ನಗರದಲ್ಲಿ ಬೆರಳೆಣಿಕೆ ಕಾರ್ಯಕರ್ತರಿದ್ವಿ. ಅಷ್ಟರಲ್ಲಿ ಬ ನಗರಸಭೆ ಬರಲಿಕ್ಕೆ ಮತ್ತು ನಾಡಗೌಡರು ಚುನಾವಣೆಯಲ್ಲಿ ಗೆಲ್ಲಲಿಕ್ಕೆ ನಾವು ಒಬ್ಬ ಕಾರಣಕರ್ತ. ಇವತ್ತು ಅಂಥ ಕಾರಣಕರ್ತ ಕಾರ್ಯಕರ್ತರನ್ನು ಮರ್ತಿದ್ದಾರೆ. ಅದ್ರ ಜೊತೆಗೇನೆ ಇವತ್ತು ನಾಡಗೌಡರು ಮಂತ್ರಿಯಾಗಿದ್ದಾಗ ಒಬ್ಬ ಜಿಲ್ಲಾ ಪಂಚಾಯತ್ ಸದಸ್ಯರು ಶಿವನಗೌಡರು ಕೂಡ ಹೊರಗಡೆ ಹೋದರು. ಅದರ ಜೊತೆಗೆ ಇವತ್ತು ನಾನು ಕೂಡ ಹೊರಗಡೆ ಬಂದಿದ್ದೇನೆ. ನನ್ನ ಜೊತೆಗೆ Ramanagouda A P M C ನಿರ್ದೇಶಕ ಆತ ಕೂಡ ಹೊರಗಡೆ ಬಂದಿದ್ದೇನೆ. ಮುಂದೆ ಭಾಳಷ್ಟು ಜನ ಅತೃಪ್ತರು ಇವತ್ತು ಹೊರಗಡೆ ಬರಲಿಕ್ಕೆ ಕಾರಣ ನಾಡಗೌಡರು ಹಿಂಬಾಲಕರು ಕೆಲವೊಂದು ಸೋದರ ವರ್ತನೆಯಿಂದ ಇವತ್ತು ಬೇಸತ್ತು ಪಕ್ಷವನ್ನು ಬಿಡ್ತಾ ಇದ್ದಾರೆ. ನಾವೆಲ್ಲ ಇಷ್ಟೆಲ್ಲ ಮಾಡಿದ್ರು ಕೂಡ ಶಾಸಕರು ಬಂದಿದ್ದರು, ಸಂಧಾನಕ್ಕೆ ಯತ್ನ ಪಟ್ಟರು. ಆದರೆ ಅವರು ಸಮರ್ಥನೆ ಮಾಡ್ಕೊಂಡ್ರು ಹೊರತು ನಮ್ಮೆಲ್ಲ ಅಳಲುಗಳನ್ನು, ನಮ್ಮ ಕಷ್ಟಗಳನ್ನು ಅವರು ಎಂದೂ ಕೇಳಲಿಲ್ಲ. ಮುಂದೆ ಕೇಳ್ತಾರೆಂಬ ಭರವಸೆ ಇಲ್ಲದೇ ಅಸಮಾಧಾನವಾಗಿ ಸ್ವಾಭಿಮಾನಕ್ಕೆ ಧಕ್ಕೆ ಬಂದಿರೋದ್ರಿಂದ, ಸ್ವಾಭಿಮಾನಕ್ಕಿಂತ ದೊಡ್ಡದು ಯಾವುದಿಲ್ಲ. ಅದಕ್ಕಾಗಿ ಇವತ್ತು ನಾನು ಪಕ್ಷವನ್ನು ತೊರೆದಿದ್ದೇನೆ. ತೊರೆದು ಮತ್ತೆ ಕಾಂಗ್ರೆಸ್ ಪಕ್ಷಕ್ಕೆ ನಾನು ಸೇರ್ಪಡೆ ಆಗಿದೆ.